Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಎಲ್ಲರದು ಕಾಫಿ ಆಯ್ತಾ? ಎಲ್ಲರೂ ಟೀ ಕುಡಿದ್ರಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತಕ್ಕ ಮಟ್ಟಿಗಿದ್ದೀನಿ, ನೀವು ಹೇಗಿದ್ದೀರಾ? ಇರ್ಲಿ. ನಾವಿವತ್ತು ಮಹಾನಗರ, ಬೃಹತ್ ನಗರಗಳಂತ ನಗರದ ಜೀವನದತ್ತ ವಾಸ ಮಾಡ್ತಾ ಇದ್ದೀವಿ, ಜೀವನದಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇವತ್ತೊಂದು ಪುಟ್ಟ ಗ್ರಾಮದಲ್ಲಿ ಹೋದ್ರೂ ಕೂಡ ಆ ರೈತಾಪಿ ವರ್ಗ, ಮಗನೇ ನನ್ನ ತರ ನೀನು ನೇಗಿಲು ಹಿಡ್ಕೊಂಡು, ಕುಡ್ಗೋಲು ಇಟ್ಕೊಂಡು, ಉಳುಮೆ ಮಾಡ್ಕೊಂಡು, ಕೂಲಿ ಮಾಡ್ಕೊಂಡು ಈ ಒಂದು ಕೃಷಿಲ್ಲ ಕೈ ಹಾಕ್ಬೇಡ, ಬೆಂಗಳೂರಿಗೆ ಹೋಗು, ಮುಂಬೈಗೆ ಹೋಗು, ಮೈಸೂರು ಅಂತ ನಗರಕ್ಕೆ ಹೋಗು, ಹಾಸನ ಅಂತ ನಗರಕ್ಕೆ ಹೋಗು, ಅಲ್ಲಿ ಒಂದು ಬೃಹತ್ ಕಾರ್ಖಾನೆನೋ ಒಂದು ಬೃಹತ್ ಒಂದು ಆಫೀಸ್ಗೋ ಸೇರಿ ನೀನು ಉದ್ಧಾರ ಆಗುವಂತ ಹೇಳೋದನ್ನ ನಾವೆಲ್ಲರೂ ಕೇಳೇ ಕೇಳ್ತಿರ್ತೀವಿ ಪ್ರತಿನಿತ್ಯ ಜೀವನದಲ್ಲಿ. ಹಿಂದೆ ಹಳ್ಳಿಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಹೊರಗಿನ ವಾತಾವರಣ, ಒಂದು ಚಾವಡಿ ಅಂತ ಇರ್ತಿತ್ತು, ಒಂದು ಜಗಲಿ ಅಂತ ಇರ್ತಿತ್ತು. ಏನೂ ಇಲ್ಲ ಅಂತಂದ್ರೆ ಒಂದು ಅರಳಿ ಮರದ ಕಟ್ಟೆನಾದ್ರೂ ಜನ ಗುಂಪಾಗಿ ಸೇರಿ ಒಂದು ರೀತಿಯ ದಿನ ಒಂದು ಕಳ್ಳ ಹರಟೆನೋ ಒಂದು ಚರ್ಚೆನೋ ನಡೀತಾ ಇತ್ತು. ಅಲ್ಲಿ ಆ ಗ್ರಾಮದ ಅಥವಾ ಆ ಊರಿನ ಆ ಹಳ್ಳಿಯ ಒಂದು ಆಗು ಹೋಗು ವಿಚಾರಗಳನ್ನ ಒಂದು ಸಂವಾದದ ರೀತಿ ಅದು ಏರ್ಪಡ್ತಾ ಇತ್ತು. ಅದು 100ಕ್ಕೆ 90% ಒಳಿತೇ ಆಗ್ತಾ ಇತ್ತು. ಎಲ್ಲೋ 10% ಅಷ್ಟು ಒಂದು ಬೇಡದರ ವಿಚಾರ ಚರ್ಚೆ ಆಗಿರ್ಬೋದು ಅಂತಂದ್ರೆ 100ಕ್ಕೆ 90ರಷ್ಟು ಕೂಡ ಬೇಕಾಗಿರೋ ವಿಚಾರನೇ ಚರ್ಚೆ ಆಗ್ತಿತ್ತು. ಆದ್ರೆ ಇವತ್ತು ದೊಡ್ಡ ದೊಡ್ಡ ನಗರಗಳಂತ ನಮ್ಮ ಮೈಸೂರು, ಬೆಂಗಳೂರು, ಮುಂಬೈ, ಡೆಲ್ಲಿ ಇಂಥ ಪಟ್ಟಣಗಳಲ್ಲಿ ಏನಾಗ್ತಿದೆ, ನಾವ್ ಏನ್ ವಾಸ ಮಾಡ್ತಾ ಇದ್ದೇವೆ, ಮನೆಯ ಪಕ್ಕದ ಮನೆಯಲ್ಲಿ ಏನಾಯ್ತು, ಈ ಕಡೆ ಪಕ್ಕದ ಮನೆಯಲ್ಲಿ ಏನಾಯ್ತು, ಈ ಕಡೆ ಇನ್ನೊಂದು ಏನು ನಮಗೆ ಚಿಂತೆನೇ ಇಲ್ಲ. ಪಕ್ಕದ ಮನೆ ಬೆಂಕಿ ಬಿದ್ರು ಚಿಂತೆ ಇಲ್ಲ, ಈ ಕಡೆ ಮನೇಲಿ ಯಾರು ತೀರ್ಕೊಂಡ್ರು ಚಿಂತೆ ಇಲ್ಲ, ಎದ್ದೋಗ್ ನೋಡೋದು ಇಲ್ಲ, ಪಕ್ಕದ ಮನೇಲಿ ತಾನೇ ನಮ್ಗೇನು ಅಂತ ಬಿಡ್ತೀವಿ. ಇದು ಒಂದ್ ರೀತಿ ಸಮಾಜದ ಒಂದು ಕೊಂಡಿ ಅಥವಾ ಸಮಾಜದ ಒಂದು ಬಾಂಡಿಂಗ್ ಏನಾಗ್ತಿದೆ, ಇದು ಕಳಚ್ಕೊಳ್ಳೋಕೆ ಪ್ರಾರಂಭ ಆಗ್ತಾ ಇದೆ. ಇನ್ಫೋಸಿಸ್ ಆಗಿರ್ಬೋದು, ವಿಪ್ರೋ ಆಗಿರ್ಬೋದು, ಅಥವಾ IBM ಆಗಿರ್ಬೋದು, ಇಂಥ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ನೋಡಿ, ಒಂದು ಕಂಪ್ನಿಯ ಉದ್ಯೋಗಿ ಆತ ಎ ಗ್ರೂಪ್ ಇಂದ ಹಿಡಿದು ಡಿ ಗ್ರೂಪ್ ಯಾವ್ದಾರ ಒಂದು ಉದ್ಯೋಗಿ ಇರ್ಲಿ, ಆತ ಒಬ್ಬನ ಒಬ್ಬನು ಮಾತನಾಡ್ಸಾಗಿಲ್ಲ, ಒಬ್ಬನ ಕಡೆ ಇನ್ನೊಬ್ಬ ತಿರುಗಿ ನೋಡಾಗಿಲ್ಲ, ಏನ್ ಕೆಲಸ ಕೊಟ್ಟಿದ್ರೆ ಅದ್ ಮಾಡ್ಬೇಕು. ಕೆಲಸದ ಸಮಯ 8 ಗಂಟೆಗೆ ಮುಗಿಯಲ್ಲ, 8 ಗಂಟೆ ಕಾಲ ಹೋಗಿ 10 ಗಂಟೆಗಳ ಕಾಲ ಆಗುತ್ತೆ, ಅದು 12 ಗಂಟೆ ಆಗುತ್ತೆ, 14 ಗಂಟೆ, ಹೀಗೆ ಕೆಲಸ ಮಾಡ್ತಾನೆ ಇರ್ತಾರೆ ವಿನಃ ಅವರಿಗೆ ಯಾವುದೇ ರೀತಿಯ ಸೃಜನಾತ್ಮಕ ಕಲಾತ್ಮಕ ಒಂದು ವಾತಾವರಣ ಅಲ್ಲಿ ಏರ್ಪಡ್ತಾ ಇಲ್ಲ. ಸಾಕಷ್ಟು ಇವತ್ತಿನ ಕಂಪನಿಗಳಲ್ಲೇ ನಾವು ಇದೇ ಒಂದು ಸಮಸ್ಯೆ ಎದುರಿಸ್ತಾ ಇದ್ದೀವಿ. ಕಂಪನಿಗಳ ವಿಚಾರ ಆ ಕಡೆ ಬಿಡಿ, ನಾವು ಪುಟ್ಟ ಒಂದು ಹೈಸ್ಕೂಲು ಮಿಡ್ಲ್ ಸ್ಕೂಲಲ್ಲಿ ಇರ್ಬೇಕಾದ್ರೆ ಟ್ಯುಟೋರಿಯಲ್ ಕ್ಲಾಸ್ ಅಂತ ಒಂದು ಪೀರಿಯಡ್ ಇಡ್ತಾ ಇದ್ರು. ಒಂದು ಪೀರಿಯಡ್ ಮೇಷ್ಟ್ರು ಗಣಿತ ಮಾಡೋರು, ಇನ್ನೊಂದು ಪೀರಿಯಡ್ ಸಮಾಜ ವಿಜ್ಞಾನ ಮಾಡೋರು, ಇನ್ನೊಂದು ಕನ್ನಡ, ಏನೋ ಒಂದು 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 ಪೀರಿಯಡ್ PT ಅಂತಂದ್ರೆ ಒಂದು ಇವೆಲ್ಲ ನಡುವೆ ಟ್ಯುಟೋರಿಯಲ್ ಕ್ಲಾಸ್ ಅಂತಂದ್ರೆ ಏನು, ಒಂದು ಆ ಒಂದು ತರಗತಿಯ ಒಂದು ಹುಡುಗ ಆಗಿರ್ಬೋದು, ಒಂದು ಹುಡುಗಿ ಆಗಿರ್ಬೋದು, ಅಥವಾ ಅಲ್ಲಿ ಎಷ್ಟು ಜನ ಸ್ಟ್ರೆಂತ್ ಇದ್ದಾರೆ, ಅವರ ಆಗು ಹೋಗುಗಳೇನು ಅಂತಂದ್ರೆ ಅವ್ರಿಗೆ ಬೇಕು ಬೇಡಗಳೇನು, ಅವ್ರಿಗೆ ತರಗತಿ ಇಷ್ಟ ಆಗ್ತಿದ್ಯಾ, ಈ ತರಗತಿಲಿ ಏನ್ ಕಷ್ಟ ಆಗ್ತಿದೆ, ಆ ಒಂದು ಶಾಲಾ ಕಟ್ಟಡದಲ್ಲಿ ಏನಾರ ಕೊರತೆ ಇದೆಯಾ, ಅದ್ರ ಬಗ್ಗೆ ಈ ರೀತಿಯಾದ ಟ್ಯುಟೋರಿಯಲ್ ಕ್ಲಾಸ್ ಅಲ್ಲಿ ಸಾಕಷ್ಟು ಒಂದು ರೀತಿಯ ಕಷ್ಟ ಸುಖದ ಒಂದು ಚರ್ಚೆ, ಒಂದು ಸಂವಹನ ಏರ್ಪಡ್ತಾ ಇತ್ತು. ಅದೇ ಒಂದು ಕಾರ್ಖಾನೆಗೆ ಅಥವಾ ಒಂದು ಬೃಹತ್ತಾದ ಕಾರ್ಪೊರೇಟ್ ಕಂಪ್ನಿಗೆ ಬಂದ್ರೆ ಚರ್ಚಾ ಈ ರೀತಿಯ ಟ್ಯುಟೋರಿಯಲ್ 0 0 0. ಒಬ್ಬ ಮ್ಯಾನೇಜರ್ಗೆ ಏನಿರುತ್ತೆ, ನಾನು ದುಡ್ಡು ಮಾಡ್ಬೇಕು, ನಾನು ಕಾರ್ ತಗೋಬೇಕು, ನಾನು ನಾಲ್ಕು ಬಂಗ್ಲೆ ತಗೋಬೇಕು, ಇಲ್ಲಿ ಸೈಟ್ ತಗೋಬೇಕು ಅಂತ ಇರುತ್ತೆ ವಿನಃ ನನ್ನ ಜೊತೆಲಿ ಕೆಲಸ ಮಾಡ್ತಿರೋ ವಾತಾವರಣದಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ, ಅವ್ರ ಕಷ್ಟ ಏನು, ಇವ್ರ ಕಷ್ಟ ಏನು, ಇವ್ರು ಏನಾಗಿದೆ, ಇವ್ರಿಗೆ ಆರೋಗ್ಯ ಸರಿ ಇಲ್ವಾ, ಈ ತರ ವಿಚಾರಿಸ್ಕೊಳ್ಳೋ ಅದು ಮನೋಭಾವನೆ ಇಲ್ಲ. ಒಂದು 2 ನಿಮಿಷ ಈ ರೀತಿಯ ಮಾತಾಡಕ್ಕಂತ ಯಾರು ಬಂದ್ರೆ, ಏ ಇವ ಡಿಸ್ಟರ್ಬ್ ಮಾಡ್ತಾನೆ, ಇವ ಡಿಸ್ಟರ್ಬ್ ಮಾಡ್ತಾನೆ ಅಂತ ಹೇಳಿ ಅವ್ರು ನುಲ್ಚ್ಕೋತಾರೆ. ಅಂತಂದ್ರೆ ಅವರೆಲ್ಲ ಪಾಪಿಗಳು ಅಂತಾನೆ ಅರ್ಥ. ಅಂದ್ರೆ ಯಾಕೆ ಈ ಮಾತು ನಾನು ಈ ಪದ ಬಳಸ್ತಾ ಇದ್ದೀನಿ ಅಂತಂದ್ರೆ, ಇವತ್ತಿನ ಒಂದು ಸಮಾಜದಲ್ಲಿ ಈ ರೀತಿಯಾದಂತ ಒಂದು ಸಂವಹನ ಏರ್ಪಡ್ಲಿಲ್ಲ, ಸಂವಹನ ಆ ತರ ಒಂದು ಎನ್ವೈರ್ನ್ಮೆಂಟ್ ಬರ್ಲೇ ಇಲ್ಲ ಅಂತಂದ್ರೆ, ನಮ್ಮ ಜೊತೆ ನಾಲ್ಕು ಜನ ಕೆಲಸ ಮಾಡ್ತಿದ್ದಾರೆ, ಅವರ ಸಮಸ್ಯೆ ನಾವು ಆಲಿಸ್ಲಿಲ್ಲ ಅಂತಂದ್ರೆ ದೊಡ್ಡ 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 ಸಮಸ್ಯೆಯನ್ನು ಎದುರಿಸ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ Athmavalokana YouTube ಚಾನೆಲ್ನಲ್ಲಿ ನಾವ್ಯಾಕೆ ಒಂದು ಸಂವಹನನ ಒಂದು ಶಿಕ್ಷಣ ಕ್ಷೇತ್ರ ಇರ್ಬೋದು, ಅಥವಾ ಒಂದು ಇನ್ನೊಂದು ಮೆಡಿಕಲ್ ಫೀಲ್ಡ್ ಇರ್ಬೋದು, ಇನ್ನೊಂದು ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಈ ರೀತಿಯಾದ ಯಾವ್ದಾದ ವ್ಯಕ್ತಿಗಳನ್ನ ಕರೆಸಿ ಒಂದು ಸಂವಹನ ಮಾಡ್ತಾ ಒಂದು ಸಮಾಜಕ್ಕೆ ಕುಂದುಕೊರತೆಯನ್ನ ಒಂದು ನಮ್ಮ ಒಂದು ಇತಿಮಿತಿಯ ಒಳಗಡೆ ಬಗೆಹರಿಸುವ ಒಂದು ಪ್ರಯತ್ನವನ್ನ ಕೈ ಹಾಕ್ತಾ ಇದ್ದೇನೆ. ನಿಮ್ಮ ಅಂತಂದ್ರೆ ಈ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರೇ, ನಿಮ್ಮದಾದಂಥ ಒಂದು ಫೀಡ್ಬ್ಯಾಕ್ ನನಗೆ ಬೇಕಾಗಿದೆ. ನಿಮ್ಗೆ ಯಾವ ರೀತಿ ಕಾರ್ಯಕ್ರಮ ಬಂದ್ರೆ ಇಷ್ಟ ಆಗುತ್ತೆ, ಯಾವ ರೀತಿಯ ಕಾರ್ಯಕ್ರಮ ಒಂದು ಚೆನ್ನಾಗಿರುತ್ತೆ, ಈ ಒಂದು ಆ್ಯಂಗಲ್ ಅಲ್ಲಿ ಹೇಗೆ ಕಾರ್ಯಕ್ರಮ ಬಂದ್ರೆ ಹೇಗಿರುತ್ತೆ, ಈ ತರ ಬಂದ್ರೆ ಹೇಗಿರುತ್ತೆ, ನೀವೇನಾದ್ರೂ ಒಂದು ಸಜೆಷನ್ ಕೊಟ್ರೆ ನಾವು ಅದನ್ನ ಪಾಸಿಟಿವ್ ಆಗಿರೋದು ನೆಗೆಟಿವ್ ಆಗ್ಬೋದು, ಎರಡನ್ನೂ ಕೂಲಂಕುಷವಾಗಿ ಅಧ್ಯಯನ ಮಾಡ್ತಾ ಒಂದು ಪುಟಾಣಿ ಪುಟಾಣಿ ಆದಂತ ಒಂದು ಸಂವಹನ ಕಾರ್ಯಕ್ರಮವನ್ನ ಏರ್ಪಡಿಸೋಣ ಅಂತ ನನ್ನ ಮನಸ್ಸಿನಲ್ಲಿ ಇದೆ. ಇದಕ್ಕೆ ನೀವು ಯಾವ ರೀತಿ ಸಜೆಷನ್ ಕೊಡ್ತೀರಾ ನಾನು ಆ ರೀತಿ ಮಾಡಬಲ್ಲೆ. ಇದನ್ನ ಈ ಕಡೆ ಇಡೋಣ. ಇವತ್ತು ಒಂದು ಪುಟ್ಟ ಮಕ್ಕಳನ್ನ ನೋಡ್ಕೋತಾ ಎತ್ತಿ ನೋಡ್ಕೋತಾ ಇರುವಂತ ಪೋಷಕರಿಗೆ ನನ್ನ ಅಣ್ಣನ ಮಗ SSLCಲಿ 100ಕ್ಕೆ 90% ತಗೊಂಡ್ 90 ಮಾರ್ಕ್ಸ್ ತಗೊಂಡ, ನೀನ್ ಯಾಕೆ 30 ತಗೋತಿದ್ಯಾ, ನೀನ್ ಯಾಕೆ 50 ತಗೋತಿದ್ಯಾ ಅಂತ ಒಂದು ರೀತಿಯ ನಂಬರ್ ಗೇಮ್ನಲ್ಲಿ ಓಡಿಸ್ತಾರೆ ವಿನಃ ಮಕ್ಕಳ ಒಂದು ಸೃಜನಾತ್ಮಕ ಸೃಜನಶೀಲತೆ ಯಾವುದೇ ಪೇರೆಂಟ್ಸ್ ಕೂಡ ಇವತ್ತು ಒತ್ತು ಕೊಡದೇ ಇರೋದನ್ನ ನಾವು ಸಮಾಜದಲ್ಲಿ ಕಾಣ್ಬೋದು. ಆ ಮಗು ಎಷ್ಟೇ ಶ್ರಮ ಪಟ್ಟು ಏನೋ 100ಕ್ಕೊಂದು 75 ತಗೊಂಡ ಖುಷಿ ಬರಲ್ಲ. 75 ಯಾಕೆ, ಅವ್ನು ನೋಡು ಪಕ್ಕದ ಮನೆಯವ್ನು ನೋಡು 90 ತಗೊಂಡಿದ್ದ, ನೀನ್ ಯಾಕೆ ತಗೊಳ್ಳಿಲ್ಲ, ಬರೀ ಈ ರೀತಿಯ ನೆಗೆಟಿವ್ ಆಗೇನೆ ದೂಷಿಸ್ತಾ ಮಕ್ಕಳನ್ನ, ಮಕ್ಕಳ ಒಂದು ಸೃಜನಾತ್ಮಕ ಒಂದು ಆಕ್ಟಿವಿಟಿನ ಕಸಿದುಕೋತಾ ಇದೆ. ಇದು ಒಂದು ರೀತಿಯ ಮಕ್ಕಳದಾದ್ರೆ, ಇವತ್ತಿನ ಒಂದು ಕಾರ್ಪೊರೇಟ್ ಜಗತ್ತಿನ ಒಂದು ಯಾವ್ದು ಇನ್ಫೋಸಿಸ್, IBM ಈ ರೀತಿ ಕಂಪ್ನಿಗಳಲ್ಲಿ ಕಂಪ್ನಿ ಸಹೋದ್ಯೋಗಿಗಳು ಕೂಡ ಏನನ್ನೂ ಮಾತನಾಡದ ಪರಿಸ್ಥಿತಿ ಬಂದಿದೆ. ಅವ್ರ ಕೆಲಸ ಆಯ್ತು ಅವ್ರಾಯ್ತು, ಅವ್ರ ಕೆಲಸ ಆಯ್ತು ಅವ್ರಾಯ್ತು, ಹೀಗೇ ಆಗ್ತಾ ಹೋದ್ರೆ ಮುಂದೆ ದೊಡ್ಡ ದಿನ ಒಂದಲ್ಲ ಒಂದಿನ ಅದು ದೊಡ್ಡ ತಲೆನೋವು ಬಂದೇ ಬರುತ್ತೆ. ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದಕ್ಕೆ ಯಾವಾಗ ಒಂದ್ ನಾಲ್ಕೈದು ಜನ ಏನಾದ್ರು ಸಮಸ್ಯೆ ಬಂದಾಗ ಕೂತು ಚರ್ಚೆ ಮಾಡಿ, ಇದ್ಯಾಕೆ ಹೇಗಾಯ್ತು, ಹಿಂಗ್ ಯಾಕಾಯ್ತು ಹಂಗೆ ಒಂದು ಕೂತು ಮಾತನಾಡಿದಾಗ ಅದ್ ಏನೇ ದೊಡ್ಡ ಸಮಸ್ಯೆ ಬಂದ್ರು ಕೂಡ ಅದ್ ಕ್ಷಣಾರ್ಧದಲ್ಲೇ ಅದನ್ನ ಪರಿಹಾರ ಕಂಡುಕೊಳ್ಳೋ ಮಾರ್ಗ ಸಿಗುತ್ತೆ ಅಂತ ಹೇಳ್ತಾ, ನಿಮ್ಮ ಒಂದು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ಸ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.